Hi, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಎಫ್ ಬಿಲ್ ನೋಡ್ತಾ ಇರೋರು ನನ್ನ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಹಸ್ಬೆಂಡ್ಗೆ ಡ್ಯೂಟಿ ಮುಗ್ದಿತ್ತು, ಸೊ ಬ್ಯಾಂಗ್ಳೂರಿಂದ ವಾಪಸ್ ಬಂದಿದ್ರು. ಅಪೋಲೋಗೆ ಹೋಗಿದ್ವಿ, because ಅವ್ರಿಗೆ ಗ್ಯಾಸ್ ಆಫರ್ಸ್ ಬೇಕಿತ್ತು, ಹಾಗೇನೆ ನಮ್ಮ ಅತ್ತೆಗೆ ಹೆಲ್ತ್ ಓಕೆ ಬೇಕಿತ್ತು. ಇದು ಬಂದು ಲಿಂಕ್ ರೋಡಲ್ಲಿ ಇರೋದು. ಹಾಗೇನೆ ಇದರಲ್ಲಿ ಮೆಂಬರ್ಶಿಪ್ ಕಾರ್ಡ್ ಸಹ ನಿಮಗೆ ಸಿಗುತ್ತೆ. ಅವ್ರದ್ದು ಇದೆ ಕಾರ್ಡು, ನಂದು ಇದೆ. ಅದು ಈ ಕಾರ್ಡ್ಗೆ ಟೆನ್ ರುಪೀಸ್ಗೆ ನೀವು ಪರ್ಚೇಸ್ ಮಾಡಿದ್ರೆ ಒಂದು ರುಪಿ ಕಾರ್ಡ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಸೊ ಅದರಲ್ಲಿ ಐಟಮ್ ಕೊಡ್ತಾರೆ, ಅಮೌಂಟ್ ಕೊಡಲ್ಲ. ಸೊ ಫೈನಲಿ ನಮಗೆ ಬೇಕಾಗಿದ್ದನ್ನ ತಗೊಂಡು ಹೊರಗಡೆ ಬಂದ್ವಿ. ಅವ್ರ ಫ್ರೆಂಡ್ ಸಿಕ್ಕಿದ್ರು ಅಂತ ಹೇಳಿ ಮಾತಾಡ್ತಾ ಇದ್ರು ಅವರು. ಮಾತಾಡಾದ್ಮೇಲೆ ಮನೆಗೆ ಹೋಗೋಣ ಅಂತ ಹೇಳಿದ್ರೆ, ಬೇಡ ನಾನು ಸೋಡಾ ಕುಡಿಬೇಕು ಅಂತ ಹೇಳಿದ್ರು. ಸೊ ಅವರೇ ಸೋಡಾ ಪ್ರಿಯರು ಅಂದರೆ ಅವರೇ, ನಾನೇನು ಅದನ್ನು ಕುಡಿಯಲ್ಲ. ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅವರೇ ಕುಡಿತಾ ಇರ್ತಾರೆ. ಅದರಲ್ಲೂ ಅದೇನೇನೋ ಹಾಕೊಂಡು ಕುಡಿತಿರ್ತಾರೆ, ತಂಪಾಗುತ್ತೆ ಅಂತೇಳಿ ಇರ್ಲಿಕ್ಕ ಇದೆಲ್ಲ ಕುಡಿತಾ ಇರ್ತಾರೆ ಅವರು. Because drive ಮಾಡ್ತಿರ್ತಾರಲ್ವ, ಬಾಡಿ ಹೀಟ್ ಆಗುತ್ತೆ ಅಂತ ಹೇಳಿ ತಂಪು ಮಾಡ್ಕೋತಾ ಇರ್ತಾರೆ. ಸೊ ಫೈನಲಿ ಅದನ್ನು ಕುಡ್ಕೊಂಡು ಮನೆಗೆ ಬಂದ್ವಿ. ನಾನು ಅಲಸಂದೆ ಕಾಳು ಹೋಗ್ಬೇಕಾದ್ರೇನೆ ಕೂಗಿಸ್ಬಿಟ್ಟು ಹೋಗಿದ್ದೆ, ಬೆಂದಿತ್ತು ಅದು. ಒಗ್ಗರಣೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಒಬ್ಬೊಬ್ರು ಫಸ್ಟೇ ಒಗ್ಗರಣೆ ಮಾಡ್ತಾರೆ, ಲಾಸ್ಟಲ್ಲಿ ಒಗ್ಗರಣೆ ಮಾಡ್ತಾರೆ ಒಬ್ಬೊಬ್ರು. ನಾನು ಅದೇ ಥರ ಮಾಡ್ತೀನಿ, ನನಗೆ ಯಾವಾಗ ಹೆಂಗಾಗುತ್ತೋ ಹಂಗೆ ಮಾಡ್ತೀನಿ. ಮಾಮೂಲಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿಕಾಯಿ ಎಲ್ಲನೂ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೋತೀನಿ. ಇವತ್ತು ಈ ಸತಿನೇ ನಾನು ಈ ಥರ ಫಸ್ಟ್ ಮಾಡ್ತಿರೋದು. ಸುಮಾರು ಸತಿ ನಾನು ಲಾಸ್ಟಲ್ಲೇ ಒಗ್ಗರಣೆ ಹಾಕೋದು, ಸಾರೆಲ್ಲ ಆದಮೇಲೆ ಒಗ್ಗರಣೆ ಹಾಕೋದು, ಅದೇ ಬೇರೆ ಥರ ಟೇಸ್ಟ್ ಕೊಡುತ್ತೆ. ಬಟ್ ಇವತ್ತು ಕಾಳಿನ ಸಾರಲ್ವಾ, ಕೂಗಿಸ್ಬಿಟ್ಟಿದ್ನಲ್ಲ ಅಂತ ಹೇಳಿ ಒಗ್ಗರಣೆ ಹಾಕ್ತಾ ಇದ್ದೆ. ಆ್ಯಂಡ್ ಎಲ್ಲನೂ ಕೂಗ್ಸಾದ್ಮೇಲೆ ಅದನ್ನು ಒಗ್ಗರಣೆ ಎಲ್ಲ ಆದಮೇಲೆ ಅದನ್ನು ಬಗ್ಸಿ ಕಾಳಿಂದೆಲ್ಲ ಹುಣಸೆಹಣ್ಣು ಹುಳಿ ಹಿಂಡ್ಕೊಂಡು ಅದಕ್ಕೆ ಖಾರದ ಪುಡಿ ಹಾಕೊಂಡೆ ನಾನು ಅಷ್ಟೇ. ಕಾಯಿ ಮತ್ತು ಟೊಮೊಟೊ ಎಲ್ಲ ಆಡ್ಸಾಕಲ್ಲ. ಕಾಳಿಗೆ ಕೂಗಿಸ್ಬೇಕಾದ್ರೆ ನಾನು ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿ ಕೂಗ್ಸಿದ್ದೆ, ಅದಕ್ಕೆ ಸಾಲ್ಟು ಹಾಕಿ ಕೂಗ್ಸಿದ್ದೆ. ಫೈನಲಿ ಎಲ್ಲ ಆದಮೇಲೆ ತಿರ್ಗಾ ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಸಾಲ್ಟ್ ಹಾಕ್ತೀನಿ ಅಷ್ಟೇ. ಅದನ್ನ ಸ್ವಲ್ಪ ಮುಚ್ಚಿಟ್ಬಿಟ್ಟು ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಕೊಂಡೆ, ಎರಡು ಒಂದೇ ಸತಿ ಆಗ್ಬಿಡ್ಲಿ ಅಂತ ಹೇಳಿ ಅನ್ನಕ್ಕೆ ಇಟ್ಕೊಂಡೆ. ಅದೊಂದು ಕಡೆ ಇದೊಂದು ಕಡೆ ಆಗ್ತಾಯಿತ್ತು. ಇದು ಏನಕ್ಕೆ ಹಿಂಗೆ ಮುಚ್ಚಿರೋದು ನಮ್ಮ ಅತ್ತೆ ಅಂತಂದರೆ, ನಮ್ಮ ಮನೇಲಿ ಕೊತ್ತಿ ಮತ್ತು ಕೊತ್ತಿ ಮರಿಗಳಿವೆ, ಅದು ತಟ್ಟೆನೆಲ್ಲ ದಬಾಕ್ತಾ ಇರುತ್ತೆ. ಅದಕ್ಕೆ ಏನು ಮಾಡಿದ್ರು ಆ ಥರ ಕ್ಲೋಸ್ ಮಾಡಿಬಿಟ್ಟು ಮುಚ್ತಾ ಇರ್ತಾರೆ ನಮ್ಮ ಅತ್ತೆ. ಸಾರು ಮಾಡ್ತಾ ಇತ್ತು ಸರಿ ಅಂತ ಹೇಳಿ ಕಮ್ಮಿ ಮಾಡಿ ನಾನು ಬಂದೆ ಮಿರರ್ ಹತ್ರ. ಯಾಕಪ್ಪ ಅಂತಂದರೆ ನನ್ನ ಹಸ್ಬೆಂಡು ದಪ್ಪ ಕಾಣ್ತಾ ಇದೆಯಾ ಈ ಟೀ ಶರ್ಟಲ್ಲಿ ಅಂತಂದರು. ಹೌದು, ನನಗೆ ಆಗ ನನಗೂ ಹಾಗೆ ಅನ್ನಿಸ್ತಾ ಇತ್ತು. Because ಅದು ಹುಲ್ಲಂದು ತುಂಬ ಲೂಸ್ ಬೇರೆ ಇತ್ತು, ಅದು ಹುಲ್ಲನ್ನೇ ಆಗಿರೋದ್ರಿಂದ ಅದೇ ಸ್ವಲ್ಪ ದಪ್ಪ ಕಾಣ್ತಾ ಇತ್ತು. ಅದಕ್ಕೆ ಹಂಗೆ ಅನ್ನಿಸ್ತಾ ಇತ್ತು ನನಗೂ. ನಿಮ್ಗೇನು ಅನ್ನಿಸ್ತಾ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿ.
ಅಡುಗೆ ಎಲ್ಲ ಆದಮೇಲೆ ಊಟ ಮಾಡ್ಕೊಂಡ್ವಿ. ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿದ್ದು. ನನ್ನ ಹಸ್ಬೆಂಡೇ ಹುಡುಗರನ್ನ ಕರ್ಕೊಂಡು ಬಂದರು. ಅವಳು ಬರ್ತಾನೆ ಉಮ್ ಅಂದ್ಕೊಂಡು ಬಂದ್ಲು, because ಅವಳಿಗೆ ಸ್ಕೂಲಲ್ಲಿ ಟ್ರಿಪ್ ಅರೇಂಜ್ ಮಾಡಿದ್ರು. ಅದಕ್ಕೆ ಕಳ್ಸಲ್ಲ ಅಂತ ಹೇಳಿದ್ವಿ ಫಸ್ಟೇ, ಬಟ್ ಆದರೂ ನಾಳೆ ಲಾಸ್ಟ್ ಡೇಟ್ ಇದೆ ಕಳಿಸಿ ಅಂತ ಹೇಳ್ತಾ ಇದ್ಲು. ಜಿ ಆರ್ ಎಸ್ಗೆ ಫ್ಯಾಮಿಲಿ ಎಲ್ಲ ಹೋಗಿದ್ದೀವೆಲ್ಲ ಬೇಡ ಅಂತ ಅವ್ರ ಅಪ್ಪ ಕ್ಯಾನ್ಸಲ್ ಮಾಡಿದ್ರು. ಆದರೆ ಈಗ ತಿರ್ಗಾ ಹೇಳ್ತಿರೋ ಕಾರಣ ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ, ಅದು ಅವ್ರ ಡ್ಯಾಡಿಗೆ ಬಿಟ್ಟಿದ್ದು. ಬರ್ತಾನೆ ಪಾನಿಪುರಿ ಗೋಬಿ ಎಲ್ಲ ತಂದಿದ್ರು. ಅದನ್ನು ಎಲ್ಲರೂ ಮನೇಲಿ ಕೆಳಗಡೆ ಅತ್ತೆಗೆಲ್ಲ ಹಾಕೊಟ್ಬಿಟ್ಟು ನಾವು ಹುಡುಗರೆಲ್ಲ ಫ್ರೆಶ್ ಅಪ್ ಆದಮೇಲೆ ತಿಂದ್ವಿ. ನಾನು ಚಿಕ್ಕ ಮಗಳಿಗೆ ನ್ಯೂಡಲ್ಸ್ ಇಷ್ಟ ಅಂತ ತರಿಸಿದ್ದು, ಬಟ್ ಅವಳು ಇವತ್ತು ಗೋಬಿ ತಗೊಂಡಿದ್ಲು, ನನಗೆ ನ್ಯೂಡಲ್ಸ್ ಕೊಟ್ಟಿದ್ಲು. ಇದು ಬಂದು ಬ್ರೆಡ್ ಮಸಾಲೆ, ಅದು ನಮ್ಮ ಹಸ್ಬೆಂಡ್ ಮತ್ತು ನನ್ನ ದೊಡ್ಡ ಮಗಳೇ ತಿನ್ನೋದು. ನನಗಿಷ್ಟ ಆಗಲ್ಲ ಬ್ರೆಡ್ ಮಸಾಲೆ, ಮಾಮೂಲಿ ಮಸಾಲೆ ಆದರೆ ತಿಂತೀನಿ ಅಷ್ಟೇ. ಅವಳು ಗೋಬಿ ಇಟ್ಕೊಂಡು ತಿಂತಿದ್ಲು, ಅದನ್ನೇನು ಫುಲ್ ತಿನ್ನಲಿಲ್ಲ ಅವಳು, ಸ್ವಲ್ಪ ತಿಂದು ಬಿಟ್ಲು. ಎಲ್ಲ ಆದಮೇಲೆ ತಿನ್ಕೊಂಡು ಟ್ಯೂಷನ್ ಮಾಡೋಣ ಅಂತೇಳಿ ಕೂರಿಸ್ಕೊಂಡಿದ್ದೆ ಹುಡುಗರನ್ನ. ಟ್ಯೂಷನಿಗೆ ನಾನು ಕಳ್ಸಲ್ಲ, ನಾನೇ ಹೇಳ್ಕೊಡ್ತೀನಿ. Because ಹೊರ್ಗಡೆ ಕಳಿಸ್ತಿದ್ದೆ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗ ನನ್ನ ದೊಡ್ಡ ಮಗಳು ಸ್ವಲ್ಪ ಡಲ್ ಆಗಿಬಿಟ್ಲು. ಟ್ಯೂಷನಲ್ಲಿ ಎಲ್ರಿಗೂ ಹೇಳ್ಕೊಡ್ತಾರೆ, ಏನು ಹೇಳ್ಕೊಡೋಕ್ಕಾಗತ್ತೆ ಅಲ್ವಾ, ಎಷ್ಟಾಗುತ್ತೋ ಅಷ್ಟು ಹೇಳ್ಕೊಡ್ತಾರೆ ಅಷ್ಟೇ. ಬಟ್ ನಮ್ಮ ಮಕ್ಳಿಗೆ ನಾವೇ ಹೇಳ್ಕೊಡೋದ್ರಿಂದ ಬೆಸ್ಟ್ ಅದು. Because ಹೇಳ್ಕೊಡೋಕೆ ಆಗದೆ ಇರೋ ಅಷ್ಟು ಏನು ನಮ್ಗೆ ನಾಲೆಜ್ ಇರಲ್ಲ, ನಮಗೆ ಎಷ್ಟು ಇರುತ್ತೋ ಅಷ್ಟನ್ನು ನಾವು ಅವ್ರಿಗೆ ಹೇಳ್ಕೊಡ್ಬೋದು, ನಮ್ಮ ನಾಲೆಜ್ ಎಲ್ಲ ಅವ್ರಿಗೆ ಕೊಟ್ಟು. ನನ್ನ ಅನಿಸಿಕೆ ಪ್ರಕಾರ ಸೆವೆಂತ್ ತನಕನೂ ನಾವೇ ಅವ್ರಿಗೆ ಟೀಚ್ ಮಾಡ್ಬೋದು, ಆ ಕೆಪಾಸಿಟಿ ನಮ್ಮಲ್ಲಿ ಇರುತ್ತೆ. ಸೊ ನಾವೇ ಟೀಚ್ ಮಾಡೋದೇ ಬೆಸ್ಟ್ ಅಂತ ನಾನು ಅನ್ಕೋತೀನಿ. ಹೇಳ್ಕೊಡ್ತಾ ಇದ್ದಾಗಲೇ ನನ್ನ ಹಸ್ಬೆಂಡ್ ಬಂದರು, ಡೆಸ್ಟಿನ್ ಡೆಡ್ ಸ್ಕಿನ್ ತೆಗೆದುಕೊಡು ಅಂತ ಹೇಳಿ. ಅದು ಉಗ್ರತ್ರ ಸೈಡಲ್ಲಿರುತ್ತೆ, ಅದು ಕಿಟ್ ಸಮೇತ ಹಾಜರಾದರೂ ತೆಗೆದುಕೊಡು ಅಂತ ಹೇಳಿ. ಸೊ ಆಯ್ತಂತ ಹೇಳಿ ಅವ್ರಿಗೂ ಹೇಳ್ಕೊಡ್ತಾ ಈ ಕಡೆ ಡೆಡ್ ಸ್ಕಿನ್ ರಿಮೂವ್ ಮಾಡ್ಕೊಡ್ತಾ ಇದ್ದೆ ಅವ್ರಿಗೆ. ನನ್ನ ಹಸ್ಬೆಂಡ್ ಅವರೇ ದೊಡ್ಡ ಪಾಪು ನಮ್ಮ ಮನೇಲಿ, ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ. ನನ್ನ ಮಕ್ಳಿಗೆ ಬೇಕಾದ್ರೆ ಹೊಡೆದು ಬುದ್ಧಿ ಹೇಳ್ಬೋದು, ಬಟ್ ಇವ್ರಿಗಾಗಲ್ಲ. ಅದು ದೊಡ್ಡ ಪಾಪು ಇದ್ದಂಗೆನೆ ನಮ್ಮ ಮನೇಲಿ, ಅದನ್ನ ಮೇಂಟೈನ್ ಮಾಡೋದೇ ಕಷ್ಟ ನಾವು. ಸರಿ ಆಯಿತು ಅಂತೇಳಿ ಎಲ್ಲನೂ ರಿಮೂವ್ ಮಾಡಿ ಕೊಟ್ಟೆ. ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಿಮ್ಮ ಲೈಕು ನಿಮ್ಮ ಸಪೋರ್ಟೇ ನಮಗೆ ವಿಡಿಯೋಸ್ ಮಾಡೋಕ್ಕೆ ಸ್ಫೂರ್ತಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.